ಗಣಪತಿ ನೀನು ಗಜಮುಖದವನು, ಇಲಿಯ ಮ್ಯಾಲಿನ ಸವಾರದವನು, ಪಾರ್ವತಿ ಬೆವರಿನಿಂದ ನೀನು ಹುಟ್ಟಿ ಬಂದವನು, ಪಾರ್ವತಿ ಬೆವರಿನಿಂದ ನೀನು ಹುಟ್ಟಿ ಬಂದೋ ಗಣಪತಿ ರಾಯ, ಚೌಸಟ್ಟೆ ವಿದ್ಯೆಗೆ ಅಧಿಕಾರಿಯಾಗಿ ಭೂಮಿಗೆ ಬಂದವನು. ಉಬ್ಬಿ ಉತ್ರಿ ಜ್ವಾಳ ಬಿತ್ರಿ ಭೂಮಿಯಲ್ಲಿ ಬಸವಣ್ಣನ ಜಾತ್ರೆ, ಎಲ್ಲರೂ ಕೂಡಿ ಜಾತ್ರೆ ನಾವು ಮಾಡೋನು ಬಾ ಎಂದು, ಎಲ್ಲರೂ ಕೂಡಿ ನಾಡ ಹಬ್ಬವ ಮಾಡೋನು ಬರ್ರೆಂದು, ಮಾಡೋನು ಬರ್ರೆಂದು. ಆತ್ಮೀಯರೇ, ವೇದಿಕೆ ಮೇಲೆ ಆಸೀನರಾದಂತಹ ಗೌರವ ಮತ್ತು ನಮ್ಮ ಸರ್ಕಾರದ ಕರ್ನಾಟಕ ರಾಜ್ಯದ ಮಂತ್ರಿಗಳಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರೇ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ರಾಜು ಶೇಠ್ ಅಣ್ಣವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆದಂಥ ಏರು ಪಾಟೀಲ್ ಅವರೇ, ಎಲ್ಲ ಗಣ್ಯಮಾನ್ಯವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುದ್ದು ಮಕ್ಕಳೇ ಹಾಗೂ ನನ್ನ ಸಮಾಜದ ಎಲ್ಲ ಬಾಂಧವರಿಗೆ ಜ್ಯೋತಿರ್ಲಿಂಗ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಅಂತ ಹೇಳಿ ಹೇಳ್ತಾರೆ ಶರಣರು. ಶರಣರು ಹೇಳಿದಂಥ ಮಾತಲ್ಲಿ ಇವತ್ತು ಎಲ್ಲರೂ ಕೂಡಿ ಒಂದು ಗೂಡಿರಿ, ಒಂದೇ ಗೂಡಿನ ಹಾಕಿಯಾಗಿ ನಮ್ಮ ಸಮಾಜದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದಾರೆ. ದೊಡ್ಡ ಕೆಲಸ ಅದು. ಎಲ್ಲರೂ ಸೇರಿ ಈ ರೀತಿಯಾಗಿ ಮುತ್ತಿನಂಗ ಕೂಡಿದ್ರೆ ಒಂದು ತೆನಿ ಆಗ್ತದೆ. ತೆನಿ ಆಗ್ಬೇಕಾದ್ರೆ ಒಂದು ಇದರ ತೆನಿ ಅಂತ ಹೇಳ್ತಾರೆ. ಗಿಳಿ ಬಂದಾವಪ್ಪ ಗಿಳಿಯೋ ಗಿಳಿಯೋ, ಕಡದವ ಯಾಲಕ್ಕಿ ಗಣಿಯೋ, ಕಡದವ ಯಾಲಕ್ಕಿ ಗೊನಿಯೋ, ನಮ್ಮ ಕಣದಾಗ ಮುತ್ತಿನ ತೆನಿಯೋ, ನಮ್ಮ ಕಣದಾಗ ಮುತ್ತಿನ ತೆನಿಯೋ. ಇವೆಲ್ಲ ತೆನಿಗಳು ಆಗ್ಬೇಕಾದ್ರೆ ನಾವೆಲ್ಲರೂ ಒಟ್ಟುಗೂಡ್ಬೇಕು. ಒಂದು ತೆನಿ ಅಂತ ಹೇಳಿ ಕರೆಸ್ಬೇಕಾದ್ರೆ ತೆನೆ ಆಗ್ಲಿ, ಸಜ್ಜಿ ತೆನೆ ಆಗ್ಲಿ, ಅದು ಕರೆಸ್ಕೋಬೇಕಾದ್ರೆ ಎಲ್ಲ ಮುತ್ತುಗಳು ಬಂದು ಎಲ್ಲಾ ಕಾಳುಗಳು ಒಂದು ಕೂಡಿದ್ರೆ ಮಾತ್ರ ಅದು ತೆನಿ ಅಂತ ಕರ್ಕೊಳಕ್ ಸಾಧ್ಯ ಅದ. ಇವತ್ತಿನ ದಿವಸ ಎಲ್ಲ ಕುಲುವ ನಮ್ಮ ಸಮಾಜದ ಬಂಧುಗಳೆಲ್ಲ ಬಂದು ಕೂಡಿ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಿ, ಗಣ್ಯಮಾನ್ಯರನ್ನು ಕರೆಸಿದಿರಿ. ಅದು ಅದೇ ಶ್ರೇಷ್ಠವಾದಂಥದ್ದು. ಯಾಕಂದ್ರೆ ಈ ಬದುಕುದು ನಾಲ್ಕು ದಿವಸದ ಎಲ್ಲೋ ಹುಡುಕಿದ ಇಲ್ಲ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲಿ ಇರುವ ಪ್ರೀತಿ ಸ್ನೇಹಗಳು ಗುರುತಿಸಿದಾತನು ನಮ್ಮೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಬಂದನ ಎಲ್ಲ ಇವೆ ನಮ್ಮೊಳಗೆ, ಒಳಗಿನ ಕಲಹನು ಕಲಕದ ಇದ್ದರೆ ಅಮೃತ ಸವಿಯುವುದು ನಾಲಿಗೆಗೆ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ, ಎಷ್ಟ ಕಷ್ಟ ಎಂಬುದು ನಾಲ್ಕು ದಿನದ ಈ ಬದುಕಿನೆಲ್ಲ ಆತ್ಮೀಯರೇ. ಎಲ್ಲರಿಗೂ ಜಂಜಾಟ ಇರ್ತಾವೆ, ಎಲ್ಲರಿಗೂ ಪುರುಸೊತ್ತಿರಲ್ಲ. ಆದ್ರೂ ಕೂಡ ನಾವು ಇವತ್ತೇನ್ ಮಾಡಿದೇವು ಅಂದ್ರೆ ಬರೀ ಶಿಕ್ಷಣ ಅಟ್ಟೆ ಕಲಿಸಿದ್ರೆ ಸಾಕಾಗಲ್ಲ, ಶಿಕ್ಷಣ ಜೋಡಿ ಸಂಸ್ಕಾರ ಕೊಟ್ಟರೆ ಮಾತ್ರ ಅದು ಪರಿಪೂರ್ಣವಾದಂಥ ಶಿಕ್ಷಣ ಆಗ್ತದೆ ಅಂತಕ್ಕಂಥದ್ದು ನಾ ಈ ಮಾತಿನ ಮ್ಯಾಗ ಹೇಳ್ತೀನಿ ಆತ್ಮೀಯರೇ. ಯಾಕಂದ್ರೆ ಯಾವಾಗಲೂ ನೋಡ್ರಿ, ನಮ್ಮ ಜಾನಪದದಲ್ಲಿ ತಾಯಿ ಆದವಳು ಹೇಳ್ತಾಳೆ ಏನಂದ್ರ, ಒಬ್ಬ ಹೆಣ್ಣು ಮಗಳಿಗೆ ಶಿಕ್ಷಣ ಕೊಡ್ಬೇಕಾದ್ರೆ ತನ್ನ ನುಡಿಗಳ ಮೂಲಕ ಕೊಡ್ತಿಳು ಶಿಕ್ಷಣ. ಹೆಂಗ ನೋಡ್ ತಾಯಿ, ನಾನು ಒಂದು ಬೆಳಗಲಕ್ಕೆ ಬಂದೀನಿ, ಆ ಒಂದು ಮನೆಗೆ ಬಂದು ದೀಪ ಹಚ್ಚಿದ್ದೀನಿ, ನೀನು ಕೂಡ ಹೋಗಿ ಇನ್ನೊಂದು ಮನೆಗೆ ದೀಪ ಹಚ್ಬೇಕಂತಕ್ಕಂಥದ್ದು ಒಂದು ಮಾತು ಹೇಳ್ತಾಳೆ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ನಾರಿ.
ಮನವ ಜಾರಿದರ ವನವಾಸ, ಕರಿಸೀರಿ ಉಡಬ್ಯಾಡ, ಕಡಿಗಾಣ ಬಿಡಬ್ಯಾಡ, ನಡುವೋಣಗ ನಿಂತು ನಗಬ್ಯಾಡ, ನಡುವೋಣಗ ನಿಂತು ನಗಬ್ಯಾಡ ಮಗಳೇ, ತವರಿಗೆ ಹೆಸರ ತರಬ್ಯಾಡ ಮಗಳೇ, ತವರಿಗೆ ಹೆಸರ ತರಬ್ಯಾಡ. ಬಂಗಾರ ಬಳಿಯ ನುಟ್ಟು ಬಡವನಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಅತ್ತಿಯ ಮನಿಯಾಗ ತೊತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕು ಮಗಳೇ, ಹೆತ್ತವರ ಕೀರ್ತಿ ತರಬೇಕ ಮಗಳೇ, ಹೆತ್ತವರ ಕೀರ್ತಿ ತರಬೇಕ. ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಮಂದಿ ಮಾತನು ನೀನು ಕೇಳಬ್ಯಾಡ, ಮಂದಿ ಮಾತನು ನೀನು ಕೇಳಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ ಮಗಳೇ, ಗುರುಮಾಂತನ ನೀನು ಮರಿಬ್ಯಾಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ನಾರಿಯ ಮನವ ಜಾರಿದರ, ಮನವ ಜಾರಿದರ, ಮನವ ಜಾರಿದರ ವನವಾಸ. ಇಂಥ ಸಂಸ್ಕಾರ ನೋಡಿ, ಸಂಸ್ಕಾರ ಅನ್ನೋದು ಕಡಿಮೆ ಆದ್ರೆ ಮಹಾಭಾರತ ವಿದ್ಯೆ ಆಗ್ತಿತ್ಲ. ಸಂಸ್ಕಾರ ತಪ್ಪಿತ್ತು ಎಲ್ಲಿ ಅಂದ್ರೆ ಗಾಂಧಾರಿ ತನ್ನ ಗಂಡನಿಗೋಸ್ಕರ ಗಂಡ ಕಣ್ಣಿಲ್ಲ ಅಂತ ಹೇಳಿ ತಾನು ಕಣ್ಣಿ ಪಟ್ಟಿ ಕಟ್ಕೊಂಡು ಮಕ್ಕಳನ್ನು ಬೆಳೆಸಿದ್ರು. ಕುಂತಿ ಹಂಗ್ ಮಾಡಿಲ್ಲ, ಐದೇ ಮಕ್ಕಳಿದ್ರು ಕೂಡ ಒಳ್ಳೆ ಸಂಸ್ಕಾರ ಕೊಟ್ಟು, ಐದು ಮಂದಿಗೆ ಒಳ್ಳೆ ಸಂಸ್ಕಾರ ಕೊಟ್ಟು, ಒಳ್ಳೆ ನೀತಿ ಬೋಧನೆ ಮಾಡಿ, ಒಳ್ಳೆ ಧರ್ಮವಂತರಾಗಿ ಮಾಡಿದ್ದಕ್ಕಾಗಿ ಅವತ್ತ ಏನಾಯ್ತಂದ್ರೆ ಕುರುಕ್ಷೇತ್ರದಲ್ಲಿ ಐದೇ ಮಂದಿದ್ರು ಕೂಡ ಪಾಂಡವರು ಸತ್ಯದೊಂದಿಗೆ ಇದ್ದಾರೆ, ಧರ್ಮದೊಂದಿಗೆ ಇದ್ದಾರೆ ಅಂತೇಳಿ ಅವ್ರ ಜಯ ಆಯಿತು. ಅದಕ್ಕೆ ಇವರೆಲ್ಲ ಸುಸಂಸ್ಕೃತರು ಇದ್ರು. ಅದಕ್ಕಾಗಿ ಸಂಸ್ಕಾರ ಕಲಿಲಾರ್ದವರು ನೂರು ಮಂದಿ ಕೌರವರು ಇದ್ರು ಕೂಡ ಅವ್ರಿಗೆ ಸೋಲಾಯ್ತು. ಸಂಸ್ಕಾರ ಎಲ್ಲಿದೆ ಅಲ್ಲಿ ಜಯ ಇದೆ ಆತ್ಮೀಯರೇ. ಶಿಕ್ಷಣದೊಂದಿಗೆ ಸಂಸ್ಕಾರ ಆಗಬೇಕು. ನೀವು ನಾವೆಲ್ಲರೂ ಸಂಸ್ಕಾರ ಬೆಳೆಸ್ತಕ್ಕಂಥ ಕಾರ್ಯವನ್ನು ಮಾಡೋಣ ಆತ್ಮೀಯರೇ. ಇವತ್ತಿನ ದಿವಸ ಅದು ಕಡಿಮೆ ಆಗಿದೆ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ಬಿಟ್ಟನ್ರಿ? ಒಬ್ಬೊಬ್ಬರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಬಾಳೆ ಮಾಡು ಹೆಂಡತಿ ಕೂಡ ಗಂಡನ್ ಕೊಟ್ಟಾನ, ಚಲೋ ಗಂಡ ಎಡವಟ್ಟ ಹೆಂಡತಿ ಇಟ್ಟಾನ. ಸುಖ ಕೊಟ್ಟ ದೇವ್ರು ಯಾರಿಗೆ ಸುಮ್ಬಿಟ್ಟಾನ? ಒಬ್ಬೊಬ್ರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಯಾಕಂದ್ರೆ ನಾನು ಇಲ್ಲಿ ಎಲ್ಲ ನೌಕರಿ ಮಾಡಿ ಹೋದ ನನ್ನ ನಾಡಿದು. ಯಾಕಂದ್ರ ತವ್ರ ಮನೆಗೆ ಹೆಣ್ಣು ಮಕ್ಕಳು ಬಂದಾಗ ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆ ದಂಡಿಲಿರುವ ಕರಿಕೀಯ ಕುಡಿ ಹೆಂಗ ಹಬ್ಬಲಿ ಅವರ ರಸಬಳ್ಳಿ ಅಂತೇಳಿ ಏನ್ ಹೇಳ್ತಾರೆ. ಅಷ್ಟು ಹಂಡೆ ಹಾಲು ಕುಡ್ದಟ್ಟು ಖುಷಿ ಆಗ್ಯದ ನನಗೆ. ಆ ತಾಯಿ ಆದವಳು ಹೇಳ್ತಾಳೆ, ಹಾ ಹೆಂಗ ಹೇಳ್ತಾಳೆ, ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆ ಎಷ್ಟು ಮರುಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ ಬಾನಲ್ಲಿ ಬಿಸಿಲಿನ ಬೇಗೆ ಸುಡಲಿಲ್ಲ. ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ, ಸಾಸುವೆಯಷ್ಟು ಮರುಳಿಲ್ಲ ಬಾನಲ್ಲಿ ಬಿಸಿಲಿನ ಬೇಗೆ ಸುಡಲಿಲ್ಲ. ಕಣ್ಣಿಗೆ ಕಪ್ಪಾಸೆ, ಕಣ್ಣಿಗೆ ಕಪ್ಪಾಸೆ, ಹೆಣ್ಣಿಗೆ ತವರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ, ನನ್ನವ್ವ ನೀನಾಸೆ ನನಗೆ ಅನುದೀನ. ಒಬ್ಬಳಿರುವ ಮನೆಗೆ ಹಬ್ಬ ಅಲ್ಲಿಗೆ ಒಬ್ಬಳೆ ಕುಳಿತು ಒಬ್ಬಳೆ ಕಲಿತು ಮುಡಿಲಾರೆ ಹಡೆದವ್ವ ಹಬ್ಬಗೋ ನನ್ನ ತವರಿಗೆ. ತವರೂರ ಹಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆ ಎಷ್ಟು ಮರುಳಿಲ್ಲ, ಸಾಸುವೆ ಎಷ್ಟು ಮರುಳಿಲ್ಲ, ಸಾಸುವೆ ಎಷ್ಟು ಮರುಳಿಲ್ಲ. ಏನು ಹಾಡದ? ಹೆಣ್ಣ ಹುಟ್ಟಿದ ಮನೆಗೆ ಕನ್ನಡಿ ಯಾತಕ, ಹೆಣ್ಣು ಸಣ್ಣವಳು ಒಳ ಹೊರಗ ಆಡಿದರ ಕನ್ನಡಿ ಹಂಗ ಹೊಳೆಯುವಳು ನನ್ನ ಮಗಳ ಅಂತೇಳಿ ನಮ್ಮ ಜಾನಪದ ಹೇಳ್ಯಾರ. ಆತ್ಮೀಯರೇ, ಜಾನಪದ ಬಗ್ಗೆ ಮಾತಾಡೋಕ್ ನಿತ್ರ ಒಂದೇ ತಾಸು ಸಾಕಾಗಲ್ಲ, ಉಪನ್ಯಾಸ ಸಾಕಾಗಲ್ಲ, ಎಷ್ಟೋ ದಿನಗಳಂಗೆ ಮಾಡಬೇಕು. ಯಾಕಂದ್ರೆ ಅದು ಭೂಮಿ ಮ್ಯಾಗ ಸೂರ್ಯಚಂದ್ರ ಇರುವವರೆಗೆ ಹಳಸದೇ ಇರುವತಕ್ಕಂಥ ಏಕೈಕ ಸಾಹಿತ್ಯ ಯಾವುದಾದ್ರು ಜನಪದ ಸಾಹಿತ್ಯ. ಅದು ಸ್ತ್ರೀಯಿಂದ ಬಂದಿದ್ದು, ಹೆಣ್ಣು ಮಕ್ಕಳಿಂದ ಬಂದಿದ್ದು ಅಕಲಿ ಅಲಿಖಿತವಾದ ಸಾಹಿತ್ಯ. ಅದು ಅಲಿಖಿತವಾದ ಸಾಹಿತ್ಯ ಮುಂದೆ ಬಂದು ನಮ್ಮ ಜನಪದ ಸಾಹಿತ್ಯ ಏನಂತಂದ್ರ ನಮ್ಮ ಆಧುನಿಕ ಸಾಹಿತ್ಯಕ್ಕೆ ತಾಯಿ ಬೇರಾಯ್ತಲ್ಲ ಎಂತ ದೊಡ್ಡ ಮಾತ್ರೆ ನಮ್ಮ ಸ್ತ್ರೀಯರು ಮಾಡಿಕೊಟ್ಟದ್ದು. ಬೆಳ್ಳನ ಬೆಳಗೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳು ಭೂಮಿ ತಾಯಿ ಎದ್ದೊಂದುಗಳಿಗೆ ನೆನೆದೇನಂತೇಳಿ ನಮ್ಮ ತಾಯಿ ತಂದೆಯವರು ಎಲ್ಲರೂ ಏನು ಆ ಮುಂಜಾಳೆ ಕೂಗ್ಯಾವ ಮೂಡು ಕೆಂಪೇರ್ಯಾವ ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವು ಅಂತೇಳಿ ದೀಡ್ ನಮಸ್ಕಾರ ಹಾಕಿ ಆ ರೈತಾಪಿ ಜನರು ಏನ್ ಮಾಡ್ತೀರಂದ್ರ ಎಳ್ಳು ಜೀರಿಗೆ ಬೆಳೀತಕ್ಕಂಥ ಭೂಮಿ ತಾಯಿಯನ್ನು ಅಡ್ಡ ಬಿದ್ದು ನಮಸ್ಕಾರ ಮಾಡ್ತೀರ ಆತ್ಮೀಯರೇ. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲರೂ ಸಬಲೀಕರಣ ಆಗಿದ್ರಿ, ಸ್ತ್ರೀ ಸಬಲೀಕರಣ ಆಗ್ಬೇಕು. ಅವರು ಎಂಪವರ್ ಅಂದ್ರ ಸ್ತ್ರೀ ಎಲ್ಲ ಎಲ್ಲ ರಂಗದಲ್ಲಿ ಇದ್ದಾರೆ, ಇನ್ನೂ ಬೆಳಿಬೇಕು. ಆದ್ರ ಈಗಿನ ಹೆಣ್ಮಕ್ಳು ಏನಂದ್ರೆ ಹಿಂದಕ್ಕೆ ಹೆಣ್ಮಕ್ಳು ಹೆಣ್ಣು ಹುಟ್ಟದ ಕೂಡಲೇನೆ ಇಲ್ಲ ನನ್ನ ತಾಯಿ ನನ್ನ ಹುಟ್ಟಿದ ತವ್ರ ಮನೆಗೆ ನನ್ನ ಹೆಣ್ಣು ಕೊಡ್ಬೇಕಂತೇಳಿ ಬಹಳ ಆಸೆ ಇರ್ತದೆ. ಅವಾಗ ಆ ತಾಯಿ ಏನ್ ಮಾಡ್ತಾಳ, ಇಲ್ಲ ನೀನು ಹೆಣ್ಣು ಹುಟ್ಟಿದವ ತಾಯಿ, ನಾನು ಬೆಳೆದು ಬಂದ ಮನೆಗೆ ನೀನು ಕೊಡ್ತೀನಿ ಅಂದಕ್ರಾಗ ಒಂದೇ ಊರಾಗಿರ್ತಾರ. ಆ ತಾಯಿ ಈಗ ಮಗಳು ರಿಕ್ವೆಸ್ಟ್ ಮಾಡ್ತಾಳ, ಏನಂತ, ನೋಡವ್ವ ನೀ ನಿಮ್ ತವ್ರ ಮನೆಗೆ ಅದು ಕೊಟ್ರೆ ನಿಮ್ ತವ್ರ ಮನೆಯವ್ರು ಎಲ್ಲಾರು ಜಗಳ ಗಂಟ್ರದಾರ, ನಿಮ್ ತವ್ರ ಮನೆಗೆ ಕೊಡಾಕ್ ಹೋಗ್ಬೇಡ, ನಾನು ನಿಮ್ ತವ್ರ ಮನೆಗೆ ಆಗಲ್ಲ ಅಂತ. ಆ ಹೆಣ್ಣು ಮಗಳು ಆ ತಾಯಿಯಲ್ಲಿ ರಿಕ್ವೆಸ್ಟ್ ಮಾಡತಕ್ಕಂತ ಒಂದು ಜನಪದದಲ್ಲಿ ಬಹಳ ವಿಧಾನ ಇದೆ. ಹೆಂಗ್ ಹೇಳ್ತಾಳೆ ಅಂದ್ರೆ, ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಹಡೆದವ್ವ ಬರಬಾರದ ಮಾತ ಬರತಾವ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಕುಡಕ ಗಂಡನಿಗೆ ಕೊಡಬ್ಯಾಡ, ಕುಡಕ ಗಂಡನಿಗೆ ಕೊಡಬ್ಯಾಡ.
ನನ್ನವ್ವ ಕೆಡಕಾಗುವುದು ಮರಿಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ದೂರದ ಊರಿಂದ ತವರಿಗೆ ಬಂದಾಗ, ದೂರದ ಊರಿಂದ ತವರಿಗೆ ಬಂದಾಗ, ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ನೋಡಿದರ ಅತ್ತಿ ಬಂದಾಳಂತ ಕರಿತಾವ, ಹಡೆದವ್ವ ಅತ್ತಿ ಬಂದಾಳಂತ ಕುಣಿತಾವ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆವ್ವ, ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆವ್ವ, ಬುದ್ಧಿಗೆಡಿಗಿ ದಾರಿ ಎರಿಬ್ಯಾಡ, ಬುದ್ಧಿಗೆಡಿಗಿ ದಾರಿ ಎರಿಬ್ಯಾಡ ನನ್ನವ್ವ, ಹದ್ದು ಕಾಗಿಗೆ ನೀ ಹಾಕಬ್ಯಾಡ, ಹಡೆದವ್ವ ಹದ್ದು ಕಾಗಿಗೆ ನೀ ಹಾಕಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಇದ್ದೂರಿಗೆ ನನ್ನ ಕೊಡಬ್ಯಾಡ. ಆತ್ಮೀಯರೇ, ತಾವೆಲ್ಲ ಕೂತೀರಿ, ಗಣ್ಯ ಮಾನ್ಯರ ಕೆಲಸ ಭಾಳ ಅದಾವ, ಅದಕ್ಕಾಗಿ ನಾನು ಶಾರ್ಟಲ್ಲೇ ಮುಗಿಸ್ತೀನಿ. ಮತ್ತೊಂದು ದಿವಸ ಜನಪದ ಸೇವೆ ಮಾಡೋಣ ಅಂತ. ನಮ್ಮ ಜನಪದ ಅಂದ್ರೆ ಹೆಂಗಂದ್ರೆ, ಸಜ್ಜಿ ರೊಟ್ಟಿಗೆ ಎಳ್ಳ ಹಚ್ಚಿದಂಗಿರಬೇಕ, ಕೆನೆ ಮೊಸರು ಹಿಂಡಿ ಬೆರೆತಂಗ, ಹುಳುಬಾನದೊಳಗ ಬೆಳ್ಳುಳ್ಳಿ ಬೆರೆತಂಗ ನಮ್ಮ ನಿಮ್ಮ ಪ್ರೀತಿ ಇರ್ಬೇಕು ಆತ್ಮೀಯರೇ. ಆ ತಂಗಳ ರೊಟ್ಟಿಯಾಗ ಎಳೆಯ ಪುಂಡಿಯ ಪಲ್ಯ, ಅದ್ರಾಗ ಗಾಣ ಆಡಿಸಿದ ಎಣ್ಣೆ, ನಡು ನಡುವ ಎಳಿ ಸೌತಿಕಾಯಿ ಕಡ್ದಂಗ ನಮ್ಮ ನಿಮ್ಮ ಪ್ರೀತಿ ಇರ್ಬೇಕು. ಆ ತಾಯಿ ಬಗ್ಗೆ ಹೇಳ್ಬೇಕಾದ್ರೆ ಒಂದೊಂದು ವ್ಯಾಲ್ಯೂಮ್ ಅದ, ಒಂದೊಂದು ಯೂನಿವರ್ಸಿಟಿ. ನಾನು ಎಲ್ಲ ಕಡೆ ಹೋದಲ್ಲಿ ಹೇಳ್ತಿರ್ತೀನಿ, ಬರೀ ತಾಯಿ ಅಂತಕ್ಕಂಥದ್ದು ಎರಡು ಪದದಲ್ಲಿ ಎಷ್ಟು ಮೆಟೀರಿಯಲ್ ಇದೆ ನಮ್ಮ ಜಾನಪದದಲ್ಲಿ ಅಂದ್ರೆ ಒಂದು ಯೂನಿವರ್ಸಿಟಿ ಮಾಡ್ಬೋದು. ಒಂದು ಯೂನಿವರ್ಸಿಟಿ ಮಾಡಿ ಬೋಧನೆ ಮಾಡ್ತಕ್ಕಂಥ ಮೆಟೀರಿಯಲ್ ಏನು ನಮ್ಮ ಜನಪದ ಸಾಹಿತ್ಯದಲ್ಲಿ ಅದ. ಆ ಏನು ತಾಯಿ ತಾಯಿ ಬಗ್ಗೆ ಹೇಳ್ಬೇಕಾದ್ರೆ ಅಗಾಧವಾದಂಥ ಶಕ್ತಿ ಆಕಿನೇ ಮೊದಲನೇ ಗುರು. ಅದಕ್ಕೆ ಆ ಕಾಶಿಯ ನೋಡಾಕ ಈ ಸೊಂದು ದಿನ ಬೇಕ, ಕಾಶಿ ನೋಡಾಕ ಈ ಸೊಂದು ದಿನ ಬೇಕ, ತಾ ಸೊತ್ತಿನ ದಾರಿ ತವರೂರ, ತಾ ಸೊತ್ತಿನ ದಾರಿ ತವರೂರ ಹಡೆದವ್ವ ಕಾಶಿ ಕುಂತಾಳ ಹಡೆದವ್ವ ಅಂತಾಳೆ. ಕಾಶಿ ರಾಮೇಶ್ವರ ದ್ವಾದಶ ಲಿಂಗಗಳು ನೋಡ್ಬೇಡ್ರಿ, ಇಲ್ಲೇ ತಂದೆ ತಾಯಿ ರೌಂಡ್ ಹೊಡೆದ್ರ ಅಲ್ಲೇ ನಿಮಗೆ ಪುಣ್ಯ ಸಿಗ್ತದ, ಅಲ್ಲೇ ಕಾಶಿ ರಾಮೇಶ್ವರ ಎಲ್ಲ ಅದಾವ, ದ್ವಾದಶ ಲಿಂಗಗಳು ಅಲ್ಲೇ ಅದಾವ ಅಂತೇಳಿ ನಮ್ಮ ಜನಪದರು ಹೇಳಿದ್ರ ಆತ್ಮೀಯರು. ಕೊನೆಯದಾಗಿ ಹಾ ಬಿಟ್ಟಿಲ್ ಯಾರಿ ಕರ್ಮ ಅಂತಕ್ಕಂಥದ್ದು ಇದು ಹಾಡ ಎಲ್ಲ ಕಡೆ ಹಾಡಿದೀನಿ. ಇದು ಒಂದು ಕೊನೆಯದಾಗಿ ಎರಡು ಲೈನ ಏನಂದ್ರೆ, ಸೃಷ್ಟಿಕರ್ತ ಬ್ರಹ್ಮ ಆದವ ಬ್ರಹ್ಮ ಸೃಷ್ಟಿ ಮಾಡಿದಾನೆ, ಅವನಿಗೆ ಕೂಡ ಕರ್ಮಾದಿಗಳು ಬಿಟ್ಟಿಲ್ಲ. ಆ ರಾಮಾಯಣ ಮಹಾಭಾರತದಾಗ ಕರ್ಣಗೂ ಬಿಟ್ಟಿಲ್ಲ, ದುರ್ಯೋಧನಗೂ ಬಿಟ್ಟಿಲ್ಲ, ಅದೇ ರೀತಿಯಾಗಿ ಪಾಂಡವರಿಗೆ ಬಿಟ್ಟಿಲ್ಲ, ಕೌರವರಿಗೆ ಬಿಟ್ಟಿಲ್ಲ, ಸತ್ಯ ಹರಿಶ್ಚಂದ್ರಗೂ ಬಿಟ್ಟಿಲ್ಲ, ಜನಕರಾಜನ ಮಗಳ ಸೀತಾಗೂ ಬಿಟ್ಟಿಲ್ಲ. ಹಾಗಾಗಿ ಈ ಲೈನ್ದಲ್ಲಿ ಹೆಂಗ್ ಹೇಳ್ತಾರೆ ಜನಪದ ಅಂದ್ರೆ, ಎಷ್ಟು ಪರಿದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡಿ ಆಡಿ ರಾಜ ಸೋತಾನ ಧರ್ಮ, ಬಲಿಷ್ಠರಿದ್ದಾರ ಅರ್ಜುನ ಭೀಮ, ಪಾಂಡವರಿಗೆ ಬಿಡಲಿಲ್ಲ ವನವಾಸ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಕೌರವ್ರಿಗೆ ದ್ರೌಪದಿ ಸೋತಾನ ಧರ್ಮ, ದ್ರೌಪದಿ ಕೇಳ್ತಾಳ ಇದರ ನಿಯಮ. ಉತ್ತರ ಕೊಡಲಿಲ್ಲ ದ್ರೋಣ ಭೀಷ್ಮ, ಸಬದಾಗ ಸೀರಿ ಕಳಿಸಿತು ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ದಾನ ಮಾಡುವುದು ಕರ್ಣನ ನಿಯಮ, ತಾಯಿಗೆ ವಚನ ಕೊಟ್ಟಾನವಮ್ಮ. ಅಗಲಿಸಿ ಬಿಟ್ಟಿತ್ತು ಅಣ್ಣ ತಮ್ಮರನ, ಕುರುಕ್ಷೇತ್ರದಲ್ಲಿ ಕೊಂದಿತು ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಜನಕ ರಾಜನ ಮಗಳು ಸೀತಮ್ಮ, ರಾವಣ ಕದ್ದ ಒಯ್ದಾನವಮ್ಮ. ಏನು ಮಾಡಿದನೋ ಪುಂಡರಾಮ, ಸೀತಾಗ ಬಿಡಲಿಲ್ಲ ವನವಾಸ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಅಯೋಧ್ಯದ ರಸ ಹರಿಶ್ಚಂದ್ರ ನಮ್ಮ ಹೆಂಡರು ಮಕ್ಕಳು ಮಾರಿಕೊಂಡನ, ಕೀಳನ ಆಳಗೆ ದುಡದ ನಮ್ಮ ಸುಡಗಾಡ ಕೈಲಿಕ ಹಚ್ಚದ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಸೃಷ್ಟಿಕರ್ತನು ಬ್ರಹ್ಮ ನಮ್ಮ, ಬ್ರಹ್ಮಗ ಗರ್ವ ಬಂದಿತ್ತವಮ್ಮ. ತನ್ನ ರುಂಡ ತಾ ಕಡ್ಕೊಂಡವಮ್ಮ, ಬ್ರಹ್ಮಂಗೆ ಬಿಟ್ಟಿಲ್ಲ ಪೂರ್ವದ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಅಂತವರ ಪಾಡ ಹೀಗಾಯಿತಮ್ಮ, ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ. ನಮ್ಮಂತವರ ಪಾಡೆ ನಮ್ಮ, ನಮ್ಮಂತವರ ಗತಿಯೇ ನಮ್ಮ, ನಮಗೆ ಹಂಗ ಬಿಡತದ ಪೂರ್ವದ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಆತ್ಮೀಯರೇ, ಜಾನಪದದಲ್ಲಿ ಹೆಂಗದಂದ್ರ, ಆದಾವ ನಮ್ಮ ಜ್ವಾಳ ಉಳದಾವ ನಮ್ಮ ಹಾಡ, ಆದಾವ ನಮ್ಮ ಜ್ವಾಳ ಉಳದಾವ ನಮ್ಮ ಹಾಡ, ಈಗ ತಗೋರೆವ ಸಾಕು ನಿಮ್ಮ ಕಲ್ಲ ಬೆರಳೇನು ಉಂಗುರ ಸಮುದಾವ ಅಂತೇಳಿ. ಅದೇ ರೀತಿಯಾಗಿ ಈ ರೀತಿ ಎಷ್ಟು ಹಾಡುಗಳು ಜನಪದದಲ್ಲಿ ಹೊತ್ತುಂಡತ ನಮಗೆಲ್ಲ. ಇನ್ನೊಂದ್ಸಲ ನಾವೆಲ್ಲರೂ ಕೂಡಿ ಜನಪದ ಸೇವೆ ಮಾಡೋಣ ಅಂತ. ಅದಕ್ಕಾಗಿ ಪಟ್ನೆ ಜನಪದ ಅಂದ ಕೂಡಲೇ ದರ ಬೇಂದ್ರೆ ಅವ್ರದ್ದು ನೆನಪಿಗೆ ಬರ್ತದೆ. ಒಂದು ಮಾತು ಹೇಳ್ತಾರ ಅವ್ರು, ಏನಂದ್ರ, ಚಾದ ಜೋಡಿ ಚೂಡಾದಂಗ ನೀ ನನಗ ಅಂದವ, ಚೌಡಿ ಅಲ್ಲ ನೀ ಚೂಡಾಮಣಿ ಅಂತ ರಂಸಾವ, ಬೆರಳಿಗೆ ಉಂಗುರ ಮೂಗುನಾಗ ಮೂಗು ಬಟ್ಟ ನಿಟ್ಟಾವ, ಕಣ್ಣಿನ್ಯಾಗಿನ ಗೊಂಬಿ ಹೆಂಗ ಎದ್ಯಾಗ ನಟ್ಟಾವ, ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದವದಾವ. ಜಗತ್ ಪ್ರಸಿದ್ಧವಾದಂಥ ಹಾಡುಗಳ ಆತ್ಮೀಯರೇ, ಜಗತ್ ಪ್ರಸಿದ್ಧ ಆದ ಹಾಡುಗಳು ಅವೆಲ್ಲ ಅದಾವ. ಬಸಿ ಬೆಟಗೇರಿ ಕೃಷ್ಣ ಶರ್ಮಾ ಅವರು ಅದಾರೆ. ಹಾ, ಇವು ಇಂಥ ನಾಡಿನಲ್ಲಿ ನಾವು ಹುಟ್ಟಿದ್ದೇ ಒಂದು ದೊಡ್ಡ ಪುಣ್ಯ. ಮತ್ತು ಮುಂದಿನ ದಿವಸದಲ್ಲಿ ಜನಪದ ಸೇವೆ ಮಾಡೋಣ. ಈಗ ನನ್ನ ಭಾಗ್ಯ ಏನಂದ್ರೆ, ನನಗೆ ಹಂಡೆ ಹಾಲು ಕುಡಿದ್ರೆ ಸಂತೋಷ ಆಗ್ಯದ ಅಂತೇಳಿ ಯಾಕೆ ಹೇಳಿನಂದ್ರೆ, ಇವತ್ತು ಅಣ್ಣರ ಮುಂದೆ ನಾ ಮಾತಾಡತ್ತೀನಿ. ನಾ ಅವ್ರ ಮುಂದೆ ಬೆಳೆದ ಒಂದು ಸಣ್ಣ ಹುಡುಗ ಇವತ್ತಿನ ದಿವಸ ಅವ್ರ ವೇದಿಕೆಯಲ್ಲಿ ಅದಾರೆ. ಸತೀಶ್ ಅಣ್ಣವ್ರ ಜೋಡಿ, ಯಾಕಂದ್ರೆ ಸತೀಶ್ ವರ್ಕ್ ಅದು ಹೋದಕ್ರ ನಾನು ಪ್ರೋಗ್ರಾಮ್ ಕೊಟ್ಟಿದ್ದೀನಿ. ಬಟ್ ಅಣ್ಣವ್ರ ಮುಂದೆ ಇವತ್ತು ನಾ ಮಾತಾಡೋದು ಅದು ನನ್ನ ಏನೋ ಸೌಭಾಗ್ಯ. ಇವತ್ತಿನ ದಿವಸ ನನಗೆ ಭಾಳ ಖುಷಿ ಆಗ್ಯದ. ಹನ್ನೆ ಹಂಡೆ ಹಾಲು ಕುಡಿದ್ರೆ ಸಂತೋಷ ಆಗ್ಯದ. ಯಾಕೆ ಹೇಳಿನಿ ಅಂದ್ರೆ, ಹಾ, ಅಣ್ಣವ್ರ ಮುಂದೆ ನಾ ಯಾವಾಗೂ ಮಾತಾಡಿಲ್ಲ, ಅದಕ್ಕೆ ಇವತ್ತಿನ ದಿವಸ ಮಾತಾಡ್ತಿದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಜು ಸರು ಅದಾರೆ. ಇದು ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನೀವು ಕರೆಸಿದ್ರೆ ನೀವು ಬೇಕು ಮುಖ್ಯ, ನೀವಿಲ್ಲ ಅಂದ್ರೆ ಏನು ಕುರ್ಚಿ ಟೇಬಲ್ ಕೇಳೋದಿರ್ತದಂದ್ರೆ ಮಾತು. ಅದಕ್ಕಾಗಿ ಜಾನಪದ ಸೇವಾ ಮಾಡ್ಬೇಕಾದ್ರೆ ನಾವು ನೀವು ಕೂಡಿ ಮತ್ತೊಮ್ಮೆ ಸೇವೆ ಮಾಡೋಣ ಅಂತ ಹೇಳುತ್ತಾ, ನನಗೆ ಕೊಟ್ಟಿದ್ದು ಭಾಳ ಕಾಲಾವಕಾಶ ಇದು. ಇಷ್ಟು ಟೈಮ್ ಸರ್ದು ಶೆಡ್ಯೂಲ್ ಭಾಳ ಇರ್ತದೆ ಅಂಥವ್ರು ಮುಂದೆ ನನಗೆ ಇಷ್ಟು ಶೆಡ್ಯೂಲ್ ಕೊಟ್ಟಿರಿ ಅಂದ್ರೆ ನನ್ನ ಸೌಭಾಗ್ಯ ಅಂತ ತಿಳಿದು ನನ್ನ ಮಾತಿಗೆ ಮಂಗಲ ಕೊಡ್ತೀನಿ. ಇದು ನಾನು ಬರೇ ಸಂಕ್ಷಿಪ್ತವಾಗಿ ಹೇಳೀನಿ ಜನಪದ ಬಗ್ಗೆ. ಇದು ಅಗದಿ ಓನ್ಲಿ ಬರೇ ಟ್ರೈಲರ್ ಅಂತ ಹೇಳ್ತಾರಲ್ಲ ಅಷ್ಟೇ ಅಭಿ. ಅದಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ನೀವು ಕನ್ನಡ ಸೇವಾ ಮಾಡೋಣ ಆ, ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.